ನಮಸ್ತೆ ವೀಕ್ಷಕರೇ, Class 1 news ಟಿವಿಗೆ ಸ್ವಾಗತ. ಈ ದಿನದ ಪ್ರಮುಖ ಸುದ್ದಿಗಳು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ನಲ್ಲೂರು ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿಯಮಿತದ 2024-25ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ನಡೆಯಿತು. ಕಾರ್ಯಕ್ರಮದ ಉದ್ಘಾಟನೆ ಶ್ರೀಯುತ ಯಶೋಧ ರೆಡ್ಡಿಯವರ ಅಧ್ಯಕ್ಷತೆಯಲ್ಲಿ ಮುಖ್ಯ ಅತಿಥಿಗಳಾದ ಜಿಲ್ಲಾ ಪಂಚಾಯಿತಿ ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷರಾದ ಬಾಲೇಪುರ ಲಕ್ಷ್ಮೀನಾರಾಯಣಪ್ಪ, ದೇವನಹಳ್ಳಿ ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಎಂ ರಮೇಶ್, ಉಪಾಧ್ಯಕ್ಷರಾದ ಶ್ರೀಮತಿ ಗಾಯತ್ರಿ ಅವರು ಮತ್ತು ಆಡಳಿತ ಮಂಡಳಿ ನಿರ್ದೇಶಕರ ಉಪಸ್ಥಿತಿಯಲ್ಲಿ ನಡೆಯಿತು. 2024-25ನೇ ಸಾಲಿನ ಲೆಕ್ಕ ಪರಿಶೋಧನಾ ವರದಿಯನ್ನ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಎಂ ವರದರಾಜು ಮಂಡಿಸಿದರು. ಕಾರ್ಯಕ್ರಮವನ್ನ ಕುರಿತು ಮುಖ್ಯ ಅತಿಥಿಗಳಾದ ಜಿ ಲಕ್ಷ್ಮೀನಾರಾಯಣಪ್ಪನವರು ಮಾತನಾಡಿದರು. ತದನಂತರ ಕಾರ್ಯಕ್ರಮದಲ್ಲಿ ಪ್ರಗತಿಪರ ರೈತರಿಗೆ ಹಾಗೂ ಮಹಿಳೆಯರಿಗೆ ಮತ್ತು ಸಂಘದ ಸದಸ್ಯರ ಕುಟುಂಬದ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ, ಗೌರವಿಸಿ ಪ್ರೋತ್ಸಾಹಿಸಲಾಯಿತು. ಈ ಸಂದರ್ಭದಲ್ಲಿ ಆಡಳಿತ ಮಂಡಳಿಯ ನಿರ್ದೇಶಕರುಗಳಾದ ಶ್ರೀಯುತ ಜಿ ಲಕ್ಷ್ಮೀನಾರಾಯಣಪ್ಪ, ಬೈರೇಗೌಡ, ರಾಮನಹಳ್ಳಿ ಎ ಮುನೇಗೌಡ, ಚಂದ್ರಪ್ಪ, ಮುತ್ತಣ್ಣ, ಚಂದ್ರಶೇಖರ್, ರವಿಕುಮಾರ್, ಅನಿಲ್ ಕುಮಾರ್, ಶ್ರೀಮತಿ ಸುಮಾ, ಮೂರ್ತಿ ಮಂಜುನಾಥ್ ಹಾಗೂ ಎಲ್ಲ ಸಿಬ್ಬಂದಿ, ಸಂಘದ ಎಲ್ಲ ಸದಸ್ಯರುಗಳು, ಇನ್ನು ಇತರರು ಉಪಸ್ಥಿತರಿದ್ದರು. ವರದಿ ರಾಜುಗೌಡ.
ಸಂಬಳ ನಮ್ಮ ಸೊಸೈಟಿನಿಂದ ಕೊಡಬೇಕಾಗಿತ್ತು. ಅದು ರಾಮಚಂದ್ರಪ್ಪನಿಗೆ ಚೆನ್ನಾಗಿ ಗೊತ್ತು. ಅವ್ರನ್ನ ನಾವು ಪ್ರಪ್ರಥಮವಾಗಿ ಇಲ್ಲಿಂದ 20,000, ಆಗ ರೆಡ್ಡಿಗೆ 1,500, 2,000 ಸಂಬಳ ಇತ್ತು. ಅವ್ರಿಗೆ 20,000 ಕೊಟ್ಟರೆ ನಾವು ಲಾಸ್ ಆಗ್ತೀರಿ ಅಂತ ಒಂದು ಚರ್ಚೆ ಮಾಡಿ ಮೊದಲನೇ ಮೀಟಿಂಗ್ನಲ್ಲಿ ಅವ್ರನ್ನ ವಾಪಸ್ ಕಳ್ಸಕ್ಕ ಮಂಜುನಾಥ್ ಅಂತಿದ್ರು. ಮೈಸೂರು ಬ್ಯಾಂಕ್ ನಮಗೆ ಫೈನಾನ್ಸ್ ಮಾಡ್ತಾ ಇತ್ತು. ಮೈಸೂರು ಬ್ಯಾಂಕ್ ಮೇಲ್ವಿಚಾರಕರನ್ನ ವಾಪಸ್ ಕಳಿಸಿದ್ರಿ ಫಸ್ಟ್ನೇ ಮೀಟಿಂಗ್ನಲ್ಲಿ. ಅವರು ನೀವು ವಾಪಸ್ ಕಳಿಸಿದ್ದೀರಿ, ನಮ್ಮ ಅಮೌಂಟ್ ಕಟ್ಬಿಡಿ ಅಂದರು. ಆಗ ನಾವು ಏನೇನೋ ಮಾಡಿ ಅದನ್ನು ವಾಪಸ್ ಕಟ್ಟಿ ಮುನ್ರೆಡ್ಡಿ ಅವ್ರನ್ನ MD ಮಾಡಿದ್ರಿ. ಅದೇ ರೀತಿ ಅವ್ರು 20,000 ತಗೊಂಡು ಎಷ್ಟು ಕೆಲಸ ಮಾಡ್ತಾ ಇದ್ರು, ಆದ್ರೂ 10ರಷ್ಟು ಕೆಲಸ ಮುನ್ರೆಡ್ಡಿ.